ವಿಷಯ ನನಗೆ ತಿಳಿದಿದ್ದು ಹೇಳ್ತೇನೆಂದ್ರೆ ಅವರು, ನನಗೂ ಒಂದು ಎರಡು ಮಟ್ಟ ನಾನು ಗದ್ಲಕ್ಕೆ ಬಿದ್ದೇನೆ. ಹಳ್ಳಿಯ ಊಟ ಹಳ್ಳಿಯ ನೋಟ ಅಂತ ಬರದಾರ. ಈಗ ನಮ್ಮ ಅಮ್ಮಗಳಾಗಿರ್ತಕ್ಕಂಥ ಬುತ್ತಿ ಕಟ್ಕೊಂಡು ಬರಾಕತ್ತಾರ. ಬುತ್ತಿ ಆಗಿನ ಬುತ್ತಿ ಆಗಿನ ಊಟ ಭಾಳ ಚಲೋ ಇತ್ತು. ಸಜ್ಜಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಯ, ಹುಳಬಾಣ, ಆಮೇಲೆ ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ನುಚ್ಚ ಸಾರ, ಉಂಡವರಾದರ ಪಾರ ಅವಾಗಿತ್ತು. ಈಗಿಲ್ಲ, ಈಗ ಹಳ್ಳಿ ಊಟ ಇಲ್ಲ. ಈಗ ಅಪ್ಪಗಳು ಇವತ್ತು ಹಳ್ಳಿ ಊಟ ಉಣ್ಸಾರ್ದಾರ, ನಿಮ್ಗೆಲ್ಲ ವ್ಯವಸ್ಥೆ ಮಾಡಿದಾರೆ. ನೀವು ಬರೋಬ್ಬರಿ ತೊಗೊಂಬರತ್ತೀರಿ, ಅವರು ತಂದಿಟ್ಟಾರ ಎಲ್ಲ ರೊಟ್ಟಿನ. ರೊಟ್ಟಿ ತಿಂದವರು ಆಗ್ತಾರ ಗಟ್ಟಿ. ಒಂದು ಕೆ ಸಿ ಶಿವಪ್ಪನವ್ರ ಒಂದು ಮಾತನ್ನು ಬರೀತಾರೆ, ಅಜ್ಜೆ ಮಾಡುತ್ತಿದ್ದಳು ಮುದ್ದಿ, ತಿಂದು ಆಗಿದ್ದ ಅಜ್ಜ ಗುಂಡ. ಅಜ್ಜೆ ಮಾಡುತ್ತಿದ್ದಳು ರಾಗಿ ಮುದ್ದಿ, ತಿಂದು ಆಗಿದ್ದ ಅಜ್ಜ ಗುಂಡ. ಅವ್ವ ಮಾಡುತ್ತಿದ್ದಳು ಜೋಳದ ರೊಟ್ಟಿ, ತಿಂದು ಆಗಿದ್ದ ಅಪ್ಪ ತೋಳು ಬಲ. ಈಗ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ, ನಾನು ತಿಂದು ಆಗಿದ್ದೇನೆ ಪ್ಲಾಸ್ಟಿಕ್ ಕೊಡ. ನನ್ನ ಒಟ್ಟು ಮಾತು ಹಾಸಿರ್ತಾವ್ರಿ, ಒಟ್ಟ ಸುಮ್ ನಗಸುದ ನಗಿಸ್ಬಿಡುದು. ಹಾಗೆ ಎಲ್ಲರ ಮನೆ ಪ್ಲಾಸ್ಟಿಕ್ ಕೊಡ ಅದಾವಲ್ಲ ಈಗ, ಎಲ್ಲರ ಮನ್ಯಾಗ ಇದನ್ನ ಹಿಡ್ಕೊಂಡು ಎಲ್ಲ ಪ್ಲಾಸ್ಟಿಕ್ ಅಣ. ಅವಾಗ ಹಿತ್ತಾಳೆ ತೆಮ್ಮಿಗಿದ್ದು, ಬಾಳಿಕೆ ತೆಮ್ಮಿಗಿತ್ತರು, ಹೌದಲ್ರಿ? ಈಗಿಲ್ಲ ಇಲ್ಲ ಎಲ್ಲರೂ. ಹಾಗೆ ಈಗಿನ ಊಟ ಬ್ಯಾರೆ, ಆಗಿನ ಊಟ ಬ್ಯಾರೆ. ಅವಾಗ ಊಟ ಮಾಡಿ ತಾಟ ತೊಳೆದೆಲ್ಲ ಪ್ರಸಾದ ಮಾಡಿ ನೀರು ಕುಡಿತೀರಿ. ಈಗ ಅರ್ಧ ಉಂಡ ಅರ್ಧ ಕೈ ತಕ್ಕೊಳ್ಳೋ ಮಂದಿ ಬಂದೈತಿ, ಹೌದಲ್ರಿ? ಪ್ಯಾಷನ್ ಯಾಕೆ ಓಪನ್ ಪ್ಯಾಷನ್ ಅಂತಿದೆ. ಅರ್ಧ ಚಪಾತಿ, ಅರ್ಧ ಅನ್ನ ಸಾರ ಎಲ್ಲ ಬಾಲುಷ ಬಿಟ್ಟು ಕಿಸಿಂದ ಕೈ ತಕ್ಕೊಡುದು. ಇದಲ್ಲ ನಮ್ಮ ಪದ್ಧತಿ ಪುಣ್ಯಾತ್ಮರಿ. ಹಳ್ಳಿ ಊಟ ಅಂದ್ರೆ ಭಾಳ ನಮ್ಮ ಶಾಸ್ತ್ರ ಹೇಳ್ತೈತಿ, ಹಳ್ಳಿ ಹೆಂಗೆ ಉಣ್ಬೇಕಂತ, ಸೇರದಂಗೆ ಅರಿಬಿ ತೊಡಬೇಕಂತ, ಕಂಠ ಮಠ ಉಣ್ಬೇಕಂತ. ಹೆಂಗೆ ಉಣ್ಬೇಕಂದ್ರೆ ಫುಲ್ ಹಳ್ಳಿ ಹೆಂಗೆ ಉಣ್ಬೇಕಂತ. ಈಗೇನು ಮಾಡ್ಬೇಕು? ಅವಾಗ ಹಳ್ಳಿ ಆಗಿರ್ತಕ್ಕಂಥ ಹಿಂದಿನ ಕಾಲದಲ್ಲಿ, ಅಜ್ಜಗಳ ಕಾಲದಲ್ಲಿ ಮನ್ಯಾಗ ಊಟ ಮಾಡಿ ಹೊರಗೆ ಹೊಲಸು ಮಾಡ್ತಿತ್ತು ಮಂದಿ ಅವಾಗ. ಈಗ ಹೊರಗೆ ದಾಬಾದಾಗ ಊಟ ಮಾಡಿ ಮನಿ ಹೊಲಸು ಮಾಡುವ ಮಕ್ಳು ಹುಟ್ಟ್ಯಾರ. ಟಿಮ್ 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 ಗೊತ್ತಾಗತ್ತಿಲ್ಲ. ನಾಸಿ ಮೂಗಿಗೆ ಮೂಲ, ಗುಡುಗುಂಟಿ ಗುಂಡಿಗೆ ಮೂಲ, ಕಡ್ಡಿ ಕಣ್ಣಿಗೆ ಮೂಲ, ಉಂಡದ್ದು ಟಿಮ್ ಟಿ ಮೂಲ ಸರ್ವಜ್ಞ. ಚಪ್ಪಾಳಿ ಬಿಡಿಬೇಡ್ರಿ, ನಾ ಏನೇನು ಸಾಂಕ್ಷನ್ ಮಾಡವಲ್ಲ ಗಪ್ಪ ಸುಮ್ಕೊಂಡ್ರಿ. ಚಪ್ಪಾಳಿ ಬಿಡಿ, ನಾವು ನನಗೆ ಬಿಡಿಬೇಡ್ರಿ ನೀವು, ನಾ ಚಪ್ಪಾಳಿ ಬಿಡಿ ಪ್ರವಚನ ಮಾಡವ ಅಲ್ಲ, ಲಕ್ಷ ಕೊಡ್ರಿ. ಹಾಗೆ ಹಳ್ಳಿ ಆಗಿರ್ತಕ್ಕಂಥ ಊಟ ಭಾಳ ಚಲೋ ಇತ್ತು. ಕಂಠ ಮಠ ಉಣ್ಬೇಕಂತ ಹೇಳಾಕತ್ತೀನಿ. ಎಟ್ಟು ಉಣ್ಬೇಕಂದ್ರ ಒಂದು ರೂಪಾಯಿ ಹಸು ಇತ್ತಂದ್ರ ಎಂಟನೇ ಅನ್ನ ಹಾಕಬೇಕು, ನಾಲ್ಕನೇ ನೀರು ಹಾಕಬೇಕು, ನಾಲ್ಕನೇ ಶ್ವಾಸೋಚ್ಛ್ವಾಸ ಬಿಡ್ಬೇಕಂತ ನೇಮ ಐತಿ. ನಾವೊಂದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಾಗ ಒಂದು ಊರಿಗೆ ಪುರಾಣಕ್ಕೆ ಹೋಗೀನಿ. ಆ ಊರು ಅವ್ರ ಅಪ್ಪಗಳಿಗೆ ಗೊತ್ತೈತಿ, ನಮ್ಮ ವೀರೇಶ್ವರ ಶರಣರಿಗೆ. ಚಿಕ್ಕೋಡಿ ತಾಲೂಕ ಹೀರಿಕೋಡಿ ಅಂತ ಐತಿ ಊರಲ್ಲಿ, ವೀರಶೈವ ಲಿಂಗಾಯತ ಮಠ ಅಂತೈತಿ. ಇಪ್ಪತ್ತೊಂದು ದಿನ ಗಣಪತಿ ಪುರಾಣ ಹೇಳಕ್ ಹೋಗಿನ್ರಿ ನಾನು. ಗಣಪತಿ ಪುರಾಣ ಈಗ ಸದ್ಯ ಐತೆ ಅಲ್ಲಿ ನಡೀತಿ. ಇಪ್ಪತ್ತೊಂದು ದಿನ ಹೋಗೀನಿ. ಆ ಗದಗಿನವ್ರ ಮಾಸ್ತರ ಗೌಡ್ರ ಪೆಟ್ಟಿಗೆ ತಬಲಾ ತಗೊಂಡು ನೀನು ಗವಾಯಿಗಳು ಕರ್ಕೊಂಡು ಹೋಗಿನ್ರಿ ಪುರಾಣ ಹೇಳಾಕ. ಇಪ್ಪತ್ತೊಂದು ದಿನ ಗಣಪತಿ ಪುರಾಣ ಹೇಳ್ಬೇಕು. ಹ್ಞೂ ಅತ್ತಿ. ಅವು ಒಬ್ಬ ಕೊಂಡಿದ್ದಾವ ಇದ್ದ, ಒಬ್ಬ ಕಣ್ಣು ಇಲ್ಲದಾವ ಇದ್ದ. ಪೆಟ್ಟಿಗೆ ಮಾಸ್ತರ್ ಕಣ್ಣು ಇದ್ದಾವ ಇದ್ದ, ತಬಲಾ ಮಾಸ್ತರ್ ಕುಡ್ಡಲ್ಲ ಅಲ್ಲ, ಇವ್ರು ಶ್ರೀಶೈಲ ಚಲೋ ಅದಾರ, ಅವ ಇದ್ದ. ಭಾಳ ಬೆರಿಕಿದ್ರು ಅವರು. ಆ ಗೆಣಸಿನ ಹೋಳಿಗೆ ಊಟ ಮಾಡ್ಸಿರ್. ಗೆಣಸಿನ ಹೋಳಿಗೆ ಬಿನ್ನ ದಿನ ಒಂದು ಊಟ ಇದ್ರಿ. ಗೆಣಸಿನ ಹೋಳಿಗೆ ಗದಗಿನ ಕಡೆ ಗೆಣಸಿನ ಹೋಳಿಗೆ ಇದ್ರೆ ಬಿಳಿ ಗೆಣಸಿನ ಹೋಳಿಗೆ, ಹಾಲ, ತುಪ್ಪ, ನಾಲ್ಕು ನಾಲ್ಕು ಹೋಳಿಗೆ ಊಟ ಮಾಡಿದ್ವಿ. ಆ ನಂತರ ನಾ ಶುಗರ್ ಪೇಷಂಟ, ಒಂದು ಚಪಾತಿ ತಿಂದು ನೀರು ಕುಡಿದು ಗಪ್ ಕೂತ್ನಿ. ಅವ್ರು ಉಣ್ಣಾಕತ್ರ ನಾಲ್ಕು ಮಂದಿ ಇಬ್ರು ನಾಲ್ಕು ನಾಲ್ಕು ಹೋಳಿಗೆ ತಿಂದ್ರ. ಏ ನಿಂದ ಏನಾರ ಐತೆ ಜಿದ್ದಂದ. ಏನೈತಿ? ಒಂದು ಹೋಳಿಗೆ ಎರಡು ನೂರು ರೂಪಾಯಿ ಅಂದ. ಹ್ಞೂ ಅಂದ ತಬಲಾ ಜಾವ್. ಮೊದಲು ನಾಲ್ಕ, ಇವು ನಾಲ್ಕ, ಎಂಟು ಹೋಳಿಗೆ ತಿಂದ. ಮತ್ತೇನು ಐದ್ನೂರು ರೂಪಾಯಿಗೆ ಒಂದು ಹೋಳಿಗೆ, ಅವು ನಾಲ್ಕು ತಿಂದ. ನಾಲ್ಕ ನಾಲ್ಕ ಎಂಟ ಹನ್ನೆರಡು ಹೋಳಿಗೆ. ಅದು ಹನ್ನೆರಡನೇ ಹೋಳಿಗೆ ಕೊನೆ ತುತ್ತು ಹಿಡಿದಿದ್ದ ತಬಲಾ ಮಾಸ್ತರ್ ಹಿಂಗೆ ಕಣ್ಣು ಐತಿ ನೆಟ್ಟಿಗೆ ಬಿದ್ದ ಹಿಂಗ ಅವ ಹಾ ಬಿದ್ದ ಬೀಳಾಣ ಅಲ್ಲೇ ಆಗಿರ್ತಕ್ಕಂಥ ಅವ್ರಿಗೆ ಗೊತ್ತೈತಿ ಶ್ರೀಧರ್ ಕುಲಕರ್ಣಿ ಅಂತ ಈಗ ಅದು ಸ್ಪೆಷಲಿಸ್ಟ್ ಡಾಕ್ಟರ್ ಅದ. ಕರ್ಕೊಂಡು ಹೋದ್ವು ನಾ ತಂದಾವ ಅವ್ರನ್ನ ಪಾಪ ಬಡವ್ರ ಕಲಾವಂತರನ್ನ. ಹೋಗಿ ಹಿಂಗ್ಯಾಕ ದೊಡ್ಡ ಕಣ್ಣಿನ ನೆಟ್ಟಿ ಹೆಚ್ಚಿದ್ ಗಾಡ್ಯಾಗ ಹೋದ್ ಅಡ್ಮಿಟ್ ಮಾಡಿದ್ವು. ಬಂದ್ ನೋಡಿ ಡಾಕ್ಟರ್ ಎಲ್ಲಾ ಕಡೆ ಬರೋಬ್ಬರಿ ಚೆಕ್ ಎಲ್ಲ ಅದರ ಐತ್ರಿ, ಬರ ಏನೂ ತೊಂದರೆ ಇಲ್ರಿ ಆರೋಗ್ಯಕ್ಕೆ ರೀ, ಏನಿಲ್ರಿ, ಒಂದ್ ಎರಡು ತಾಸು ರೆಸ್ಟ್ ಮಾಡ್ರಿ. ಏ ತಮ್ಮ ಇವ್ನ ಎರಡು ಗುಳಿಗೆ ತಗೋ, ಒಂದ್ ನಾಲ್ಕು ತಾಸು ರೆಸ್ಟ್ ಮಾಡಂತ ಅಂದ್ರ. ಅವ್ ಬಿದ್ಕೊಂಡ್ ಏನ್ ಅನ್ಬೇಕ ಹುಡುಗ, ಏ ಡಾಕ್ಟ್ರ ಇವ್ ಎರಡು ಗುಳಿಗೆ ಒಳಗ್ ಹೋಗೋ ಒಟ್ಟದ್ರ ಇನ್ ಎರಡು ಹೋಳಿಗೆ ಉಣ್ತೀನಿ ಅಂದ. ಇದು ಉಣ್ಣಾವ್ರ ಸುದ್ದಿದು. ಋತಭುಕ್ತಂ ಹಿತಭುಕ್ತಂ ಮಿತಭುಕ್ತಂ ಅಂತ ನಮ್ಮ ಬೀದರಪ್ಪರು ಹೇಳ್ತಾರೆ ಇದನ್ನು. ಮಿತವಾಗಿ ಊಟ ಮಾಡಬೇಕು, ಹಿತವಾಗಿರ್ಬೇಕು, ಋತು ನೋಡಿ ಊಟ ಮಾಡಬೇಕು. ಈ ಮಾವಿನ ಹಣ್ಣು ಸೀಸನ್ ಐತಿ, ಮಾವಿನ ಹಣ್ಣು ತಿಂದ್ರೆ ರಕ್ತ ಜಾಸ್ತಿ ಆಕೈತಿ, ಆ ಹಣ್ಣು ಊಟ ಮಾಡಬೇಕು. ಋತ ನೋಡಿ, ಋತು ನೋಡಿ ಆನಂದದಿಂದ ಊಟ ಮಾಡ್ಬೇಕು. ಊಟ ಮಾಡೋ ಮುಂದೆ ಮಾತಾಡ್ಲೇಬಾರ್ದು ಅಂತಾರ ಅವ್ರು. ಪ್ರಸಾದ ಮಾಡೋ ಮುಂದೆ ಮಾತಾಡಬಾರ್ದು, ಸುಮ್ಮ ಊಟ ಮಾಡಬೇಕು. ಅದು ದೇವ್ರನ್ನ ನಮ್ಮ ಶರಣರು ಬರೀತಾರೆ, ಮೌನದೆಂಬುದು ಆಚಾರವಲ್ಲ, ಲಿಂಗಾರ್ಪಿತ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವಶಿವ ಎನ್ನುತ್ತಿರಬೇಕು. ಕೂಡಲ ಸಂಗನ ಶರಣರ ನೆನೆಯುತ್ತುಂಡರೆ ಸಕಲ ಕರ್ಣಗಳು ವೃತ್ತಿಯಡಿಗಿ ಶರಣ ಸತಿ ಲಿಂಗಪತಿ ಪಾರ್ವತೇ ಪತೆ ಹರ ಹರ ಮಾದೇವಂತ ಹಿಂಗೆ ನೇಮ ಪುಣ್ಯಾತ್ಮರೇ. ಹಿಂಗೆ ಊಟ ಮಾಡ್ಬೇಕು. ನಾವು ಪ್ರಸಾದ ಮಾಡೋ ಮುಂದೆ ಈಗ ಟಿ ವಿ ಮುಂದೆ ತೊಗೊಂಡು ಊಟ ಮಾಡ್ತೀರಿ ನೀವು. ಟಿ ವಿ ಮುಂದೆ ತಾಟ್ ತೊಗೊಂಬಂದು ಇಲ್ಲಿ ಹೋದ್ರೆ ಇಲ್ಲಿ ಹೋತ ಯವ್ವ ನಿಮ್ಮ ಸುದ್ದಿ ಏನು ಹೇಳ್ಬೇಕು. ನಾವೊಂದು ಕ್ಯಾಸೆಟ್ ಮಾಡ್ಯಾರ, ನಮ್ಮ ಧಾರಾವಾಹಿ ಬಂದು ಹೆಣ್ಮಕ್ಳು ಕೆಟ್ಟರು, ದಾಬಾ ಬಂದು ಗಂಡು ಮಕ್ಳು ಕೆಟ್ಟರು ಅಂತ ಮಾಡ್ಯಾರ ನಮ್ಮ ರಬಕವಿ ಸ್ವಾಮಿಗಳು. ಏನು ಹೇಳ್ಬೇಕು ನೀವು? ನೀವು ಧಾರಾವಾಹಿಯಾಗ ಬೀಜಿನ, ಅವ್ರ ದಾಬಾದಾಗ ಬೀಜಿನ, ಮಕ್ಕಳು ಮೊಬೈಲ್ದಾಗ ಬೀಜಿ. ಒಟ್ಟು ಅವು ಕೊಡಂಗೇ ಇಲ್ಲ. ಅವು ಮೊಬೈಲ್ ಕೊಟ್ರೆ ಊಟ ಮಾಡ್ತಾವ, ಪುರ್ರ್ ಮಾಡ್ತಾವ ಹುಡುಗರು. ಏನು ಹೇಳ್ಬೇಕು? ಹೌದಲ್ರಿ ಮಾಸ್ತರ್? ಮಕ್ಕಳಿಗೆ ಮೊಬೈಲಿಗೆ ಕೊಡಿಸ್ರಿ, ಆ ಕುಡ್ಸಾಕ್ ಹೋಗ್ಬೇಡ್ರಿ, ಬಿಡಿಸ್ರಿ. ಆಮೇಲೆ ನೀವು ಊಟ ಮಾಡೋದಿದ್ರೆ ಒಂದು ಹತ್ತು ನಿಮಿಷ ಆಗಿರ್ತಕ್ಕಂಥ ಟಿವಿ ಬಂದ್ ಮಾಡಿ. ನಿನ್ನ ಜೊತೆ ನನ್ನ ಕತೆ, ಯವ್ವ ಅವ್ರ ಕತೆನ ಹಿಂಗಾಗೈತೆ ನಿಮ್ಮದೇನು.
ಪೇಪರ್ ಓದು ಮುಂದೆ, ನಾಷ್ಟಾ ಮಾಡೋ ಮುಂದೆ ಪೇಪರ್ ಬಂದ್ ಮಾಡಿ ನಾಷ್ಟಾ ಮಾಡ್ರಿ. ಊಟ ಮಾಡೋ ಮುಂದೆ ಟಿ ವಿ ಬಂದ್ ಮಾಡಿ ಪ್ರಸಾದ ಮಾಡ್ರಿ. ಮಣಗು ಮುಂದೆ ಮೊಬೈಲ್ ದೂರ ಇಟ್ಟು ಊಟ ಮಾಡ್ರಿ, ಮಣ್ಕೋರಿ. ತಲೆಗೆ ಇಟ್ಕೋಬೇಡ್ರಿ, ಮಗ್ಳಿಗೆ ಇಟ್ಕೋಬೇಡ್ರಿ, ವೈರಸ್ ಫೈರ್ ಇರ್ತೈತಿ ಇದ್ರಾಗ. ದೂರ ಸ್ವಿಚ್ ಆಫ್ ಮಾಡಿ ದೂರ ಉಗಿದ್ರಿ. ಹಾಗೆ ಮಹಾತ್ಮರು ಬರಿತಾ ಇದಾರೆ ಇಲ್ಲಿ. ಒಂದು ಜಾನಪದ ಕವಿ ಅಂತ ಭಾಳ ಬರೀತಾರ ನಮ್ಮ ಮಾಲಿಂಗ್ಪುರದ ನಿಜಾಮ್ ಅಲ್ಲಾ ಖಾನ ಗುರುರಾಜ್ ಹೊಸಕೋಳಿ ಹೊಸಕೋಟೆ ಅಂತ. ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ, ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ, ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ, ಹಳ್ಳಿಯಿಂದ ಬರುವಾಗಿಲ್ಲೇ ಏನು ಚಂದ ಕಾಣುತ್ತಿತ್ತ, ಹಳ್ಳಿಯಾಗಿನ ಹೊಲಮಣಿ ಮಾರಿ ಶಾರದಾಗ ಸಾಲಿಗಂತ. ಅವಾಗಿತ್ತದ ಹಳ್ಳಿಯಾಗಿನ ಹೊಲ ಹೊಲ ಮಣಿ ಮಾರಿ ಶಾರದಾಗ ಸಾಲಿ ಕಲಿಯಾಕ ಬರ್ತಿರಂತ. ಹಳ್ಳಿಯಿಂದ ಬರುವಾಗಿಲ್ಲೇ ಏನು ಚಂದ ಕಾಣುತ್ತಿತ್ತ, ದುಡ್ದಿನನ್ನು ಶಕ್ತಿ ಇತ್ತ, ಬಡದನ್ನನ್ನು ಬಡಿವಾರಿತ್ತ, ಚಟಕ್ ಬಿದ್ದ ಚಿಪ್ಪಾಡೆಲ್ಲ ಟಿಮ್ ಟಿಮ್ಮೆಲ್ಲ ಆಗಿ ಹೋಗಿ ಅಂತರ್ದೇವ ಆಗಿ ನಿಂತಿತ್ತ, ಹಳ್ಳಿ ಹುಡುಗ ಪ್ಯಾಟಿಗೆ ಬಂದಿತ್ತ. ಈಗ ನಾವು ಮಕ್ಕಳಾಗಿರ್ತಕ್ಕಂಥ ಸಾಲಿ ಕಲಿ ಅಂತ ತಾಯಿ ತಂದೆ ಉಪವಾಸದ ತಾವು ಹರ್ಕೊಂಡ್ ಪರ್ಕೊಂಡ್ ಇಟ್ಟು ಕಿಸಿಂದ ಮಕ್ಕಳು ಸಾಲಾಗ ನಾಲ್ಕು ಮಂದಿ ಇರ್ತಾರಂತ ಮಕ್ಕಳು ಸಾಲಿ ಕಲಿಸ್ತಾರ. ಇವ್ರ ಹತ್ತಿನಾಗು ಕಾಗವಾಡದಾಗು ಬೆಳಗಾವದಾಗು ಬೆಂಗಳೂರಾಗು ಚೂಜುಳಿ ಬಡಿ ಮಸ್ತ್ ಮಸ್ತ್ ಕುಂತಾರ. ಎಟ್ಟಿಲ್ಲಿ ಬೈಲಹೊಂಗಲ್ ತಾಲೂಕ್ ಮರಡಿ ನಗಲಾಪುರ ಆಗಿರ್ತಕ್ಕಂಥ ಊರು ಐತಿ, ಅಪ್ಪಗಳು ಹೋಗ್ತಾರಲ್ಲಿ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕಸ್ ತಗೊಂಡವಳು ಹುಡುಗಿ ನೋಡ್ರಿ. ತಿಮ್ಮ ಸಿದ್ಲಿಂಗ ಸಾಲಿ ಹೋಗಿದತ್, ಸಾಲಿ ಹೋಗಿ ಹತ್ತನಂತೆ ಫೇಲ್ ಆದತ್ ಶ್ರೀಶೈಲ, ಹತ್ತನಂತೆ ಫೇಲ್ ಆದತ್ತ. ಅವ ಮೂರು ಸಲ ಮೂರು ಸಲ ಫೇಲ್ ಆಗಾನ ಅಪ್ಪ ಅಂದತ್ತ, ಏನು ಹತ್ತನಂತೆ ಮೂರು ಸಲ ಫೇಲ್ ಆದಿ, ಯಾವಾಗ ನೀ ಸಾಲಿ ಕಲಿ? ಅವ ನೆರಮಣಿ ಶಾಂತ ನೋಡ್ರಿ ಸಾಲಿ ಕಲಿ ಅಂದತ್ತ. ಅವಾಗ ಏನ್ ಅನ್ಬೇಕ ಹುಡುಗ, ಯಪ್ಪ ನೆರಮಣಿ ಶಾಂತ ನೋಡ್ ನೋಡಿ ಮೂರು ಸಲ ಫೇಲ್ ಆಗೇನಿ ಅಂದತ್ತ. ಹಾಗೆ ಮನುಷ್ಯನಾಗಿರ್ತಕ್ಕಂಥ ವಿದ್ಯಾವಂತ ಆಗ್ಬೇಕಂತ, ಹಾಗೆ ಹಳ್ಳಿ ಆಗಿರ್ತಕ್ಕಂಥ ಊಟ ಭಾಳ ರುಚಿ ಇರ್ತೈತಿ, ಹಳ್ಳಿಯಲ್ಲಿರ್ತಕ್ಕಂಥ ಪ್ರೀತಿ ಇರ್ತೈತಿ. ಅವಾಗ ಕೈ ರೊಟ್ಟಿ ಮಾಡ್ತಾರೆ, ಕೈ ರೊಟ್ಟಿ ಈಗಿಲ್ಲ, ಕೈ ರೊಟ್ಟಿ ಇಲ್ಲ, ಬಡದ ರೊಟ್ಟಿ ಹೋತಿ ಈಗ ಲಾಟಿ ಲಟ್ಟಿ ಏನತ್ತಾರ ಲಟ್ಸುದು ಹೋತಿ ಈಗ ಕರೆಂಟ್ ಮೇಲೆ ಬಂದ ಅಪ್ಪಗಳು ಹೇಳ್ದಂಗ. ನಾ ಮೊನ್ನೆ ಹೇಮರೆಡ್ಡಿ ಮಲ್ಲಮ್ಮ ಪುರಾಣ ಹೇಳಕ್ ಹೋಗಿನ್ರಿ, ಎಲ್ಲಿಂದ್ರ ಮುಧೋಳ್ ತಾಲೂಕು ಎಡಳಿ ಇಂಗ್ಳಿ ಅಂತೇಳಿ. ಅಲ್ಲಿ ರೊಟ್ಟಿ ಮಾಡೋ ಮಿಷೇನ ಎಲ್ಲಿ ಅದು ಮೊರಾರ್ಜಿ ದೇಸಾಯಿ ಶಾಲೆಗೆ ಹಾಸ್ಟೆಲ್ದಾಗ ರೀ. ಎಲ್ಲ ಮಕ್ಕಳಿಗೆ ರೊಟ್ಟಿ ಮಾಡೋ ಮಿಷೇನನ್ನ ಇಟ್ಟಿಡುದು, ಆಗಿಂದ ಬಯಸೋದು, ಆ ಕಡೆ ಈ ಕಡೆ ಹೊಡೋದು. ಶಿವ ಎನ್ಮ ಏನ್ ಮಾ ಅಟ್ ತಿಂದು ಎಟ್ ತಾಕತ್ತದ ನೀವು ನೀವು ನಾದಾಕತ್ತೆ ಯಾರಿಲ್ಲ, ನಿಮ್ಮ ನಾದದ ಬೇರೆ ಹೋತೇವ. ಹಾಗೆ ಹಳ್ಳಿ ಹಂಗ ಊಟ ಮಾಡಬೇಕು, ಹಳ್ಳಿ ಹಂಗ ನೋಡುದು, ನೋಟ್ ಹೆಂಗಿರ್ಬೇಕು. ನೋಟ್ ಅವಾಗಿತ್ತು. ಈ ಸಿನಿಮಾ ಇವಾಗ ಇದ್ದಾಗ ಹಳ್ಳಿ ಅಂದ ಒಂದೊಂದು ಡಬ್ಬಿ ಇಟ್ಕೊಂಡು ಹಳ್ಳಿಯ ಶಾರ ನೋಡ ಪ್ಯಾಟಿ ಅಂತ ಡಬ್ಬಿ ತೊಗೊಂಡ್ ಬರ್ತಿರ ಅವ್ರು ಇರ್ತಿರ, ಹೌದಿಲ್ರಿ? ಈಗ ಇಲ್ಲಿ ಎಲ್ಲರೂ ಎಲ್ಲ ದೊಡ್ಡ ಶ್ರೀಮಂತರಿಗೆ ಯಾರು ಭಿಕ್ಷುಕರಿಲ್ಲ, ಶಂಕದೇ ಇಲ್ಲ, ದುರ್ಗಮುರೋರು ಇಲ್ಲ, ಯಾರೂ ಇಲ್ಲಿಗ ಎಲ್ಲರೂ ದೊಡ್ಡ ಶ್ರೀಮಂತರಿಗೆ. ಧಾರವಾಡದಿಂದ ಬಂದು ಒಬ್ಬ ಭಿಕ್ಷುಕ್ ಬಂದತ್ರಿಪ್ಪ ಶ್ರೀಶೈಲ, ಧಾರವಾಡಕ್ಕೆ ಬಂದು ಬಂದು ಬಂತು ಓಂ ಬಹುತಿ ಭಿಕ್ಷಾಂದೆ ಅಂದಂತ. ಓಂ ಭಿಕ್ಷೆ ಅಂದ ಅನ್ನ ಎದ ಎದ್ ಮಾಡಿ ಎದ್ದು ರಂಗೋಲಿ ಹಾಕಾಗ ತಿಳಿದದ್ದ ಯಾರ ಯಪ್ಪ ನೀ ಅಂದ. ಯವ್ವ ನಾ ಭಿಕ್ಷುಕ್ ಯವ್ವ ಅಂತ ಅಂದತ್ತ. ಐದೋಳು ನಾವು ಈಗ ಎದ್ದದ್ವಿ ಅಂದಳತ್ತಕಿ. ಅಡಿಗಿಲ್ ಪಡಿಗಿಲ್ ನಾವು ಈಗ ಎದ್ದದ್ವಿ ಅಂತ. ನಾನು ಆಕೆ ಅವ ಏನು ಅನ್ಬೇಕು, ಯವ್ವ ನನ್ನ ಫೋನ್ ನಂಬರ್ ತಗೋ, ಮಿಸ್ ಕಾಲ್ ಮಾಡು, ನಾ ನೀವು ಅಡಿಗಾಗ ನಾನು ಹಿಡ್ಸ್ಕೊಂಡು ಹೋಗ್ಕನತ್ ಅಂದತ್ತವ. ಅವ ನಾನು ಆಕಿಗಿದ್ದ ಅವ ಹೆಣ್ಮಗಳಾಕಿ ಭಾಳ ಜಾಬ ಸಿಟಿ ಹೆಣ್ಮಗಳಿದ್ಳು. ಯಪ್ಪ ನಿನ್ನ ಫೋನ್ ನಂಬರ್ ತಗೋ, ನಾ ಅಡಿಗಾಗ ನಾ ವಾಟ್ಸಾಪ್ ಮಾಡ್ತೀನಿ, ಅಲ್ಲೇ ಬಿಚ್ಕೊಂಡು ಊಟ ಮಾಡ್ನಿ ಅಂದಳತ್ತಾಕಿ. ಹಿಂಗೆ ಬಂದೈತಿ ಈಗ ಯವ್ವ ನೋಟ ಭಾಳ ಬರೀತಾರೆ ಪುಣ್ಯಾತ್ಮರೇ. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರೆ ಆ, ಹಳ್ಳಿಯಲ್ಲಿರ್ತಕ್ಕಂಥ ಜೀವನ ಭಾಳ ಶ್ರೇಷ್ಠ. ಪೇಟ್ಯಾಗ ಏನೂ ಮೇಳಿಲ್ಲ. ಪೇಟ್ಯಾಗ ರೊಕ್ಕ ಕೊಟ್ಟೆಲ್ಲ ಪ್ಯಾನ ಗಾಳಿ ಸೊಳ್ಳಿ ಬತ್ತಿ ಎಲ್ಲ ತಗೋದು. ಸೊಳ್ಳಿ ಆಗಿರ್ತಕ್ಕಂಥ ಈಗ ಹಳ್ಳ್ಯಾಗೂ ಬಂದಾವ ಈಗ ಗೊತ್ತೈತಿ ಸೊಳ್ಳಿ ಗುಡ್ ನೈಟ್. ಅದೊಂದು ಗಾದೆ ಮಾತೈತಿ, ಕಿನಾಲ್ ನೀರು ಬಂದು ರೋಡ್ ಕೆಟ್ಟು ಹೊತ್ತ, ಊರಾಗ ಸಿರಿದಂಗ ಬಂದು ಊರು ಕೆಟ್ಟು ಹೊತ್ತ, ಓಣ್ಯಾಗ ನಳ ಬಂದು ಓಣಿ ಕೆಟ್ಟು ಹೊತ್ತ. ನಳ ಎಲ್ಲರ ಮನೆ ಸೊ ಹಾಗೆ ಮನುಷ್ಯನಾಗಿರ್ತಕ್ಕಂಥ ನೋಟ್ ಚಲೋ ಇರ್ಬೇಕು, ನಮ್ಮ ಕಣ್ಣು ಚಲೋ ಇರ್ಬೇಕು, ನಮ್ಮ ಕೈ ಚಲೋ ಇರ್ಬೇಕು, ನಮ್ಮ ಮನಸ್ಸು ಚಲೋ ಇರ್ಬೇಕು. ನಿನ್ನ ಅಜ್ಜರ ಜೀವನದ ಮೌಲ್ಯಗಳು ಬಹಳ ಚಂದ ಹೇಳಾಕತ್ತಿರ್ ಹೇಳ್ಯಾರ. ಹಾಗೆ ಈಗ ಅಮ್ಮವ್ರು ಹೇಳ್ರಿ ಒಂದು ಒಂದು ಆ ಮಾತನ್ನು ಹೇಳ್ಬಿಡ್ತೀನಿ ನಾ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯೂ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡನೆ ಎಂಬುದು ಜ್ಞಾನರತ್ನ, ಅಂತಪ್ಪ ದಿವ್ಯರತ್ನ ನೀನು ಅಲಂಕರಿಸಿದೆಯಾದರೆ ನಿನ್ನಿಂದ ಬಿಟ್ಟ ಶ್ರೀಮಂತರಿಲ್ಲ ಕಾಣಹ ಗುಹೇಶ್ವರ. ಭೂಮಿ ನಿನ್ನದಲ್ಲ, ಬಾಳ ಮಂದಿ ಭೂಮಿ ಆಳಿ ಹೋಗ್ಯಾರ. ಮುನ್ನ ಶತಕೋಟಿ ರಾಯರ ಆಳಿದ ಭೂಮಿ. ನಾವು ಹದಿನೈದು ರೂಪಾಯಿ ಕಾಗವಾಡದಾಗ ಉತ್ತಾರದಾಗ ತರಬೇಕು, ಇಟ್ಟು ಎಕರೆ ಇಟ್ಟು ಗುಂಟೆ ಸ್ಕ್ವೇರ್ ಫುಟ್ ಅಂತೇಳಿ ತಾಮ್ರ ತಗಡಿ ಮೇಲೆ ಇಟ್ಟು ಹೋಗ್ಯಾರ ಅಂತ ಬರ್ದಿಟ್ಟು ಹೋಗ್ಯಾರ. ಮುನ್ನ ಶತಕೋಟಿ ರಾಯರ ಆಳಿದ ಭೂಮಿ ಹೋಗ್ಯಾರ, ಶತಕೋಟಿ ಬಾಳ ಮಂದಿ ಹೋಗ್ಯಾರ ಭೂಮಿದಾಗ, ಭೂಮಿ ಕಾಲಾಗ. ಇಲ್ಲಿ ಮಣ್ಮಣೆ ಆಗಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ತೊಂದರಾಗ ಕೊರೋನಾ ಬಂದ್ ವರ್ಷ ಹತ್ತೊಂಬತ್ತು ಇಪ್ಪತ್ತು ಜಮಖಂಡಿ ತಾಲೂಕು ಮಧುರಕಂಡ್ಯಾಗ ಪೇಪರ್ಗೆ ಬಂದು ಟಿವಿ ನೋಡಿರ್ಲಿ, ಆಮೇಲೆ ಇದ್ದಕ್ಕಿದ್ದಂಗೆ ಹೇಳುದ, ಇದ್ದಕ್ಕಿದ್ದಂಗೆ ಹೇಳ್ರೆ ನಿದ್ದೆ ಚಲೋ ಆಕೈತಿ. ಮ್ಯಾಲ ಬಸಪ್ಪ ಒಳಗ್ ಕಿಸಪ್ಪ, ಮ್ಯಾಲ ಬುದ್ಧಿ ಒಳಗಡೆ ಗುದ್ದಿ, ಹೊರಗೆ ಅಕ್ಕ ಅನ್ನೋದು ಒಳಗೆ ಪಕ್ಕ ಮಾಡೋದು, ನಿದ್ದೆ ಹತ್ತಂಗಿಲ್ಲ. ಓಪನ್ ಹಾರ್ಟ್ ಇರ್ಬೇಕು, ಹೌದಲ್ರಿ? ಇತ್ತ ಆತಿಲ್ಲ. ಹಾಗೆ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಬಂಗಾರ ಅದು ಕುಬೇರ ಸಂಪತ್ತು. ಸೀದಾ ಸಾದಾ ಸಬ್ಜದ ಇರ್ಬೇಕು, ಆಡಂಬರ ಇರಬಾರ್ದು, ಸಾದಾ ಇರ್ಬೇಕು. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಅದು ಬಂಗಾರ. ಅದ್ರಾಗ ನಮ್ಮ ಮೋಗಳು ಬಂಗಾರ ಬ್ಯಾರೆ, ಬಂಗಾರ ಆಗಿರ್ತಕ್ಕಂಥ ಇದ್ರ ಮ್ಯಾಲ ಹಾಕಿ, ಶರೀರ ಮ್ಯಾಲ ಹಾಕಿ, ಇದ್ರ ಮ್ಯಾಲ ಹಾಕಿ. ಯವ್ವ ಏನ್ ಹೇಳ್ಬೇಕು ನಿಮ್ ಸುದ್ದಿ ಯವ್ವ, ಹರ್ಕೊಂಡು ಹೋಗ್. ಬೋರ್ಮಾಳ ಎಕ್ಕಸಾರ ಯಕ್ಷಾರ ಗಂಟನ್ ಗುಳದಾಳಿ ಇತಾಳಿ ಎಲ್ಲ ಹಾಕಿ ಇಷ್ಟು ನೋಡಿವ. ಹ್ಞೂ ಒಬ್ಬಕ್ಕೆ ಯಾರು ಮಾಡ್ಕೊಂಡು ಕೇಳಲಿಲ್ಲ. ಆ ಮುದುಕಿ ಯಕ್ಷಾರ ಮಾಡಿದ್ದ ಕೇಳಲಿಲ್ಲ. ಹೋಗಿ ಬಣಿ ಉರಿ ಹೆಚ್ಚತ್, ಉರಿ ಹೆಚ್ಚತ್, ಉರಿ ಹೆಚ್ಚ ಎದಿದಿ ಬಡ್ಕೊಂಡು ಅಳಾಕೈತತ್. ಅಳಾಕತ್ತಾನ ಒಬ್ಬಕ್ಕೆ ಬಂದು ಕೇಳ, ಯವ್ವ ಯಾವಾಗ ಮಾಡಿದ ಗಂಟನ್ ಗುಳದಾಳಿ ಬೋರ್ಮಾಳ ಅಂತ. ಅವ್ವ ಯವ್ವ ಮೊದಲೇ ಕೇಳ್ರಿ, ಈ ಬಣಿಗೆ ಬೆಂಕಿ ಹಾಕಸ್ತೇನೆ ಯವ್ವ ಅಂತಿರತ್ತೆ.
ನಿಮ್ಮ ಸುದ್ದಿ ಇವ ಹೇಳುವಂಗಿಲ್ಲ. ಹೇಮ ನಿನ್ನದಲ್ಲ ಅಮರ್ ಹೇಳ್ರಲ್ಲ, ಹರಿಕೊಟ್ಟ ಕಾಲಕ್ಕೆ ಉಣಲಿಲ್ಲೋ ಪ್ರಾಣಿ, ಹರಿಕೊಡದ ಕಾಲಕ್ಕೆ ಬಾಯ ಬಿಟ್ಟಲು ಪ್ರಾಣಿ, ಹತ್ತು ಸಾವಿರ ಹೊನ್ನವನ್ನು ತಿಪ್ಪಿಯಲ್ಲಿ ಹುದುಟ್ಟು ಮತ್ತೆ ಉಪ್ಪಿಲ್ಲದ ಉಂಡಲೋ ಪ್ರಾಣಿ. ಹೇಳ್ರಿ, ಹಸ್ತಸ್ಯ ಭೂಷಣಂ ದಾನಂ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ, ಕಂಠಸ್ಯ ಭೂಷಣಂ ಸತ್ಯಂ, ಭೂಷಣಂ ಕಿಂ ಪ್ರಯೋಜನ. ನಿನ್ನ ನಮ್ಮ ವೀರೇಶ್ವರ ಶರಣರು ಹೇಳ್ರ, ಸತ್ಯವನ್ನೇ ಹೇಳ್ತು ಅಂದಾರ. ಸತ್ಯ ನಿನ್ನೆ ಬಿಡು ಮುಂದೆ ಸತ್ಯದ ಬಗ್ಗೆ ಮಾತು. ಸತ್ಯ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಕ್ಕೆ ಸುಖವಿಲ್ಲ, ಸತ್ಯ ನಡೆದರೆ ಮೆಚ್ಚನಾ ಪರಮಾತ್ಮ. ಸುಳ್ಳು ಸುಳ್ಳು ಮಾತಾಡ್ತಿದ್ದೆ ಮೇಡಮ್, ಸತ್ಯವನ್ನು ಮಾತಾಡಕ್ಕೆ ಕಲಿ, ರೂಢಿ ಮಾಡಿಸ್ಕೊಡ್ರಿ, ಭಯ ಇರಂಗಿಲ್ಲ. ಯಾರ್ದಲ್ಲ ಯಮಂದು ಭಯ ಇರಂಗಿಲ್ಲ ಪುಣ್ಯಾತ್ಮರೇ. ಸುಳ್ಳು ಮಾತಾಡಿ ಮಾತಾಡಿ ಭಯ ಇರ್ತೈತಿ. ಹಾಗೆ ಕೈಗಳಿಗೆ ದಾನವೇ ಭೂಷಣ, ಕಿವಿಗಳಿಗೆ ಶಾಸ್ತ್ರ ಪುರಾಣ ಪುಣ್ಯಕಥೆಗಳೇ ಕೇಳುವುದು. ನೋಡಿ, ಗುರುವಂದನಾ ಕಾರ್ಯಕ್ರಮ ಆಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ನಾಲ್ಕನೇ ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಮಹಾತ್ಮರು ನಮ್ಮ ಪ್ರಸಾದ ಮಾಡೋ ಮುಂದೆ ಗೌಡ್ಶಾನ ಒಂದು ಮಾತನ್ನ ಅಂತ ನಮ್ಮ ಅಪ್ಪರಿಗೆ ನಮ್ಗೆ ನಮಸ್ಕಾರ ಮಾಡಿ, ಯಪ್ಪ ಎಲ್ಲ ಮಹಾತ್ಮರು ಬಂದು ನಮ್ಮ ದರ್ಶನ ಕೊಡತ್ರಿ, ಎಂಥ ಪುಣ್ಯ ಮಾಡಿದ ತನದ ಗೌಡ್ತೇವೆ ಮುದಿಕ್ ಗುರ್ತಾಯಿ ನೋಡ್ರಿ ಎಂಥ ಕೋಟಿ ಪುಣ್ಯ ಒದಗಲೆಂದು ಸಾಧುರು ದೊರಕುವರೋ. ಕೋಟಿ ಪುಣ್ಯ, ಒಬ್ಬ ಕೋಟಿ ಪುಣ್ಯ ಇದ್ದಾಗ ಒಬ್ಬ ಮಹಾತ್ಮ ತತ್ವಜ್ಞಾನಿ ತಪಸ್ವಿ ಭೇಟಿಯಾಕಾರ ಪುಣ್ಯಾತ್ಮರೇ. ಪಾಪಿಗಳಿಗೆ ಭೇಟಿಯಾಗಂಗಿಲ್ಲ ಸಾಧುಗಳು. ಎಲ್ಲರನ್ನು ವ್ಯವಸ್ಥೆ ಮಾಡಿ ಎಲ್ಲ ನಾಡಿನ ಮೂಲಿ ಮೂಲಿ ಕರೆಸಿ ಮಹಾತ್ಮರು ನೋಡ್ರಿ ಎಂಥ ಬೃಹತ್ ಕಾರ್ಯಕ್ರಮ ಇದು. ಹಾಗೆ ಕೈಗಳಿಗೆ ದಾನವೇ ಭೂಷಣ. ದಾನ ಕೈ. ಅಕ್ಬರ್ ಬೀರ್ಬಲ್ ಇದ್ರಂತ. ಅಕ್ಬರ್ ಬಾಳ ರಾಜ, ಬೀರ್ಬಲ್ ಮಂತ್ರಿ. ಏ ಬೀರ್ಬಲ್, ಪರಮಾತ್ಮ ಎಲ್ಲಾ ಕಡೆ ಕೂದ್ಲ ಕೊಟ್ಟಾನು, ಅಂಗೈ ಯಾಕೆ ಕೂದ್ಲಿಲ್ಲೋ ಬೀರ್ಬಲ್ ಕೇಳಿ. ಹುಜೂರ್ ನಿತ್ಯ ದಾನ ಮಾಡಿ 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 ನಿಮ್ಮ ಕೈಯಾನ್ ಕೂದ್ಲು ಹೋಗ್ಯಾವ ಅಂದತ್, ಮತ್ ನಿನ್ನೂ ಯಾಕೆ ಹೋಗ್ಯಾವಂತ. ಹುಜೂರ್ ನೀ ಕೊಟ್ಟು ಕೊಟ್ಟು ನಿನ್ನೂ ಹೋಗ್ಯಾವ, ತಗೊಂಡ್ ತಗೊಂಡ್ ನನ್ನ ಹೋಗ್ಯಾವಂತ. ಮತ್ ಸಭಾದಾಗ ಕೂತಾಗ ಅವರು ಯಾಕೆ ಹೋಗ್ಯಾವ ಅಂತ ಕೇಳಿದ ತಾವು ರಾಜ. ನಾನು ಅವ ಅಂದತ್, ಯಪ್ಪ ನೀ ಕುಡಿದ್ ನೋಡಿ ನಾ ತಗೋದ್ ನೋಡಿ ಹೊಟ್ಟಿ ಕಿಚ್ಚು ಮಾಡಿ ತಿಕ್ಕಿ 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 ಹೋಗ್ಯಾವ ಅಂದತ್. ದಾನವೇ ಲೇಸ್. ಹಸ್ತಸ್ಯ ಭೂಷಣಂ ದಾನಂ, ಶ್ರೋತ್ರಸ್ಯ ಭೂಷಣಂ ಶಾಸ್ತ್ರಂ, ಕಂಠಸ್ಯ ಭೂಷಣಂ ಸತ್ಯಂ, ಭೂಷಣಂ ಕಿಂ ಪ್ರಯೋಜನ. ಕೈಗಳಿಗೆ ದಾನವೇ ಭೂಷಣ. ಅನ್ನ ನೀಡಿ ಪುಣ್ಯ ಕೇಳಬಾರ್ದಂತ, ಬಡದು ಪಾಪ ಕೇಳಬಾರ್ದಂತ. ನೀಡುಗುಡ್ದ ನಮ್ಮ ಕೈಗೆ ಐತಿ ಪುಣ್ಯ ಬರ್ತೈತಿ ಪುಣ್ಯಾತ್ಮರೇ, ಬಡಿಗುಡ್ದ ನಮ್ಮ ಕೈಗೆ ಐತಿ ಪಾಪ ಬರ್ತೈತಿ. ಪಾಪ ಮಾಡಬೇಡ ಇಲ್ಲಿ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ, ಮಾಡಿದ ಪಾಪಕ್ಕೆ ಮನವೇ ಸಾಕ್ಷಿ, ತೋಡಿದ ಬಾವಿಗೆ ಜಲವೇ ಸಾಕ್ಷಿ. ಪಾಪ ಮಾಡಬೇಡ ಇಲ್ಲಿ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ ಅಂತ ಮಹಾತ್ಮರು ಬರೀತಾರೆ. ಪಾಪದ ಫಲ ದುಃಖ ಐತಿ, ಪುಣ್ಯದ ಫಲ ಸುಖ ಐತಿ, ಸುಖ ಐತಿ. ಆ ಸುಖ ಸ್ವರೂಪಿಣಿ ಆಗ್ಬೇಕಾರ ಮುಂದೆ ನೀ ಆಗಿರ್ತಕ್ಕಂಥ ಸಾಹುಕಾರ ಆಗ್ಬೇಕಾರ ದಾನ ಮಾಡು, ದಾನವೇ. ಅದೇ ಹಂಗ್ರಿ ಅಂದ್ರೆ ಮುಗಿದ ಟೈಮ್ ನಾನು ಬಿಡ್ತೇನು.
ಮರಡಿ ಮೇಲೆ ಮರಡಿ ಕಟ್ಟ್ಯಾನ, ಮಣಿ ಮುಂದೆ ಮಾರುತಿ ಕಾರ ಐತಿ, ಹತ್ತು ಬಳ್ಳ ಉಂಗುರ ಹಾಕ್ಯಾನ, ಹೋಳಿಗೆ ಹಾಲ ತುಪ್ಪ ಉಣ್ಣಾಕತ್ತಾನ, ಉಂಡ ಆ ತೂಗದ ಮೇಲೆ ಕುಂತು ತೂಗಾಕತ್ತಾನ. ತೂಕೋತ್ ಕುಟ್ಟುವಾಗ ಅವನ ಮಣಿ ಮುಂದೆ ಒಬ್ಬ ಕುರ್ಪಿ ತಗೊಂಡು ಬಡ ಮನುಷ್ಯ ಕೆಲಸಕ್ಕೆ ಹೊಕ್ಕಾನ. ಅವ ತಾನ ಈಗಿಂದ ಅಲ್ಪ ಇದ ಅನಂತ ಜನ್ಮದಲ್ಲಿ ದಾನ ಧರ್ಮ ಪರೋಪಕಾರ ಮಾಡ್ಯಾರು, ಆ ಜನ್ಮದಲ್ಲಿ ಕೊಟ್ಟಾರು, ಈ ಜನ್ಮದಲ್ಲಿ ಉಣ್ಣಾಕತ್ತಾರ ಅಂತೇಳಿ ಆ ಕುರ್ಪಿ ತಗೊಂಡು ಹೋಗು ಮನುಷ್ಯ ಅವ ಅವ್ರು ನೋಡಂತಾನ. ಅದಕ್ಕಾಗಿ ಹಿಂದಿನ ಪುಣ್ಯವನ್ನು ಹಿಂದುಂಡುಡಬೇಕಾತ್ಮ, ಇಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರೆದ ಸುಖ ಭೋಗ ದೊರಕುದುಂಟೆ ಆತ್ಮ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮುಕ್ತಿ ಪಡೆಯ ಆತ್ಮ ಅಂತ ಮುಳುಗುಂದ ಮಾನಸಿಕ ಹೇಳ್ತಾರೆ ಪುಣ್ಯಾತ್ಮರೇ. ಅನ್ನ ನೀಡಿ ಪುಣ್ಯ ಕೇಳಲೇಬೇಡ. ಅದಕ್ಕಾಗಿ ಹರಿಕೊಟ್ಟ ಕಾಲಕ್ಕೆ ಉಣಲಿಲ್ಲೋ ಪ್ರಾಣಿ, ಹರಿಕೊಡದ ಕಾಲಕ್ಕೆ ಬಾಯ ಬಿಟ್ಟಲು ಪ್ರಾಣಿ, ಹತ್ತು ಸಾವಿರ ಹೊನ್ನವನ್ನು ತಿಪ್ಪಿಯಲ್ಲಿ ಹುಗಿದಿಟ್ಟು ಮತ್ತೆ ಉಪ್ಪಿಲ್ಲದ ಉಂಡಲೋ ಪ್ರಾಣಿ. ಬೀಗರುಂಬುವ ದಿನದಲ್ಲಿ ಯೋಗಿ ಮನೆಗೆ ಭಿಕ್ಷೆಗೆ ಬರಲು ಬೀಗರಿಗೆ ನೀಡಿ ಯೋಗಿ ಇಲ್ಲೆಂದವನಿಗೆ ಕಾಗಿಯ ಜನ್ಮ ಸರ್ವಜ್ಞ. ಕಾಗಿ ಹೆಣದ ಮ್ಯಾಗಿನ ಪಿಂಡದ ಅನ್ನ ತಿಂದು ಜೀವಿಸ್ತೈತಿ. ನಾವು ಬದುಕಬೇಕು ಪುಣ್ಯಾತ್ಮರೇ. ಜೀವನದ ಮೌಲ್ಯಗಳು ಹೇಳ್ತಾರೆ, ಜೀವಿಸುವುದು ಪ್ರಾಣಿ ಪಕ್ಷಿಗಳು, ಮನುಷ್ಯರು ಬದುಕಬೇಕು. ಹಾಗೆ ಬದುಕುವ ಕಲೆಯನ್ನ ಪೂಜ್ಯರಾಗಿರ್ತಕ್ಕಂಥ ಕಲಿಸ್ತಾರೆ. ಇನ್ನು ಪೂಜ್ಯರ ಬಗ್ಗೆ ಒಂದೆರಡು ಮಾತು ಹೇಳಿಬಿಡ್ತಾ ಇದ್ದಾನೆ. ಪೂಜ್ಯರು ಬಹಳ ದೊಡ್ಡ ವಿದ್ವಾಂಸರು, ಅಷ್ಟೇ ಸಂಗೀತಗಾರರು, ಗಾಯನರು, ಎಲ್ಲ ಕಡೆ ಆಗಿರ್ತಕ್ಕಂಥ ಶಿಷ್ಯ ಮಕ್ಕಳು ಕರ್ಕೊಂಡು ನಮ್ಮ ರಾಯಬಾಗ್ ತಾಲೂಕು, ಗೋಕಾಕ್ ತಾಲೂಕ, ಎಲ್ಲ ಬೈಲಹೊಂಗಲ್ ತಾಲೂಕು ಅಲ್ಲಿ ಮಟ್ಟ ಆಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಬಹಳ ಅಷ್ಟೇ ವಿನಯ, ಭಕ್ತರನ್ನ ಎಲ್ಲರನ್ನೂ ಆಗಿರ್ತಕ್ಕಂಥ ಒಟ್ಟುಗೂಡಿಸಿ ಈ ಕಾರ್ಯಕ್ರಮದಾಗಿರ್ತಕ್ಕಂಥ ಮಾಡಿದರೆ. ಗುರುವಿನ ಸ್ಮರಣೆ ಬಹಳ ದೊಡ್ಡ, ಗುರುವಿನ ಸ್ಮರಣೆ ಮಾಡೋದು ಬಹಳ ಉಪಕಾರ, ಏನು ತೀರಾಕ್ ಸಾಧ್ಯನೇ ಇಲ್ಲ. ಗುರುವಿನ ಗುಲಾಮರಾಗುವ ತನಕ ದೊರೆಯದನ್ನ ಮುಕ್ತಿ. ಗುರುವಿನ ಕೃಪೆಯನ್ನು ಪಡ್ಕೊಂಡ್ರೆ ಮುಕ್ತಿ, ನಿರ್ವಾಣ, ನಿರಂಕುಶ ತೃಪ್ತಿ, ಬ್ರಹ್ಮಸ್ವರೂಪ ಅಕ್ಕಿ. ಅದಕ್ಕ ಗುರುಸ್ಮರಣೆ ಆಗಿರ್ತಕ್ಕಂಥ ಮಾಡೋದು. ಅದನ್ನೇ ಗುರುವಿಗೆ ನಮಸ್ಕಾರ ಪೆರತೊಂದಿಲ್ಲ ಅಂತ ಬರಿತಾರೆ. ಹಂಗೆ ಗುರುವಿಗೆ ನಮಸ್ಕಾರ ಮಾಡೋಣ ಅಂತ ಯಾವ ವಿಷಯ ಆಗಿರ್ತಕ್ಕಂಥ ಸಮಯ ಭಾಳ ಆಗಿದೆ, ಕೊಟ್ಟ ಸಮಯ ಮುಗೀತು. ಹಿಂಗೆ ಹೇಳಾಕತ್ತೀನಿ ಹೇಳಾಕತ್ತಿ ಒಬ್ಬ ಮಾಸ್ತರ್ ಬಂದು ನಮಸ್ಕಾರ ಮಾಡಿದ್. ಈ ಮಾಸ್ತರೆಲ್ಲ ಆ ಕಡೆ ನಮ್ಮ ಕಡೆ ತಾಲೂಕಿನ ರಾಯಬಾಗ್ ತಾಲೂಕು ಲಘು ಬಿಡ್ರಿ ಪುರಾಣ ಸ್ವಾಮಿಗಳು ಅಂದ. ಯಾಕೆ ಓಪ ಏನ್ ಏನಿಲ್ರಿ, ನಮ್ಗೆ ದೀಡ್ ತಾಸು ಪುರಾಣ ಹೇಳ ಟೈಮ್ ಕೊಟ್ಟಾರಪ್ಪ ಇಲ್ರಿ ಲಘು ಬಿಡ್ರಿ ಅಂದ. ಯಾಕಾರ ಹೇಳದ್ನಿ, ಏನಿಲ್ರಿ ನಮ್ಮ ಮನೆಗೆ ಹೋಗುತ್ತಾಗ ನಾನು ಏನ್ ತುಣ್ಣಂಗಿಲ್ಲ ಅಂದವ. ನಾನು ನಾನು ಇಪ್ಪತ್ತೊಂದನೇ ಶತಮಾನ ಗಂಡನ ಉಣಿಸಿ ಏನ್ ತುಂಬ್ತಾಳ, ನಾನು ನಮಸ್ಕಾರ ಹೇಳ್ರಿ ಸರ್, ಹಂಗಲ್ಲೋ ಸ್ವಾಮಿ ಅಂದವ. ನೀ ಪುರಾಣ ಬಿಟ್ಟ ನಂತರ ನಾ ಮನೆಗೆ ಹೋಗಿ ನಾ ಆಕಿಗೆ ಅಡಿಗೆ ಮಾಡಿ ಹಾಕಿದಾಗ ಉಣಕಿದಾಗ ಬೆಳೆದು ಹೂ ಪುರಾಣ ಅಂದವ. ಹಾಗ ಆಗಬಾರದು. ವಿಶೇಷವಾಗಿರ್ತಕ್ಕಂಥ ವೇದಿಕೆ ಮೇಲೆ ಮಹಾತ್ಮರು, ಮಾತಾಜಿಯವರು, ನಮ್ಮ ಗುರುಗಳು ವೀರೇಶ್ ಶರಣರು ಬಹಳ ನನ್ನ ಮ್ಯಾಲೆ ಬಹಳ ಪ್ರೀತಿ, ಅಷ್ಟೇ ವಿದ್ವಾಂಸರು ಬಹಳ. ನಾ ಸಾಲಿ ಪಲಿ ಕಲ್ತಾವಲ್ಲ, ಆಯ್ತಾರ ಸಾಲಿಗೆ ಹೋದವನ, ಇವತ್ತು ಆಯ್ತಾರನ್ನಲ್ಲ.
ಆಯ್ತಾರ ಸಾಲಿಗೆ ಹೋದ ಸಾಲಿ ಕಲ್ತಿಲ್ಲ ನಾ, ಕೇಳಿ ಕೇಳಿದಮ್ ಕೇಳಂ ಕೇಳಂ ಜ್ಞಾನಂ ಒದರಂ ಒದರಂ ರಾಗಂ ಮುದುಡಂ ಮುದುಡಂ ರೋಗಂ. ಕೇಳ್ಕೋತ ಕೇಳ್ಕೋತ ಜ್ಞಾನ ಆಕೈತದ. ಸರಿಗಮ ಹಾಡು ಆ ಆ, ಆ, ಸರಿಗಮ ಪದ ನಿಸ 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 ಅಂದಾಗ ನಮ್ಮ ಗೌಡ್ರು ಹಾಡು ಬಂತು. ಈಗ ಯಾರು ಉಗುಳು ಪಿಚುಕು ಪಿಚುಕು ಉಗುಳು ಮಗನ್ ಕುಂತಾವ ಹುಡುಗರು. ಹಂಗ ಮಾಡಿದಾರೆ ಪುಣ್ಯಾತ್ಮರೇ. ಸಮಯ ಮುಂದೆ ಭಾಳ ವಿಶೇಷ ಕಾರ್ಯಕ್ರಮ ನಡೀತಾ ಇದ್ದಾವೆ. ಪೂಜ್ಯರು ವೇದಿಕೆ ಮೇಲೆ ಬರಬೇಕು. ಅವ್ರಿಗೊಟ್ಟು ಒಂದು ಶಾಲ್ ಹೊದಿಸಿ ಪೂಜ್ಯರಾಗಿರ್ತಕ್ಕಂಥ ಅಮರೇಶ್ವರ ಮಹಾಸ್ವಾಮಿಗಳು ಪೂಜ್ಯರು ತಾಯಿ ಹೃದಯ ಮಹಾತೃ ಹೃದಯ ಅಷ್ಟೇ ಪ್ರೀತಿ. ನನಗೆ ಹಚ್ಚಿದಾಗ ಬುದ್ಧಿ ಶರಣರು ಎಲ್ಲಿದ್ದೀರಿಪ್ಪ ಅಷ್ಟು ಆಗಿರ್ತಕ್ಕಂಥ ಪ್ರೀತಿಯಿಂದ, ಅವ್ರಿಗಿಂತ ನಾವು ಸಣ್ಣವ್ರಿದ್ದಕ್ಕೆ ಆದರೂ ಅಷ್ಟು ಪ್ರೀತಿ ಸನ್ಯಾಸಿಗಳಿಗೆ ಪೂಜ್ಯರಾಗಿರ್ತಕ್ಕಂಥ ಅಷ್ಟೇ ಎಲ್ಲ ಭಕ್ತರನ್ನ ಸಪಟ್ ಕರ್ಕೊಂಡು ಅವ್ರ ಪೂಜ್ಯರಿಗೆ ಅನಂತ ಅನಂತ ದಂಡವತ್ ಪ್ರಣಾಮ ಸಮರ್ಪಿಸಿ ವೇದಿಕೆ ಮೇಲೆ ಆಗಿರ್ತಕ್ಕಂಥ ಎಲ್ಲ ಮಹಾತ್ಮರಿಗೂ ನಮಸ್ಕರಿಸಿ ಓಂ ಶಾಂತಿ.